ಯಾವುದೇ ಹಬ್ಬ ಆಚರಣೆ ಅಥವಾ ಟ್ರೆಡಿಷನ್ನು ಇದಕ್ಕೆ ಯಾವಾಗಲೂ ಕೂಡ ಪೊಲೀಸರು ಎಲ್ಲಿ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ನಮ್ಮ ಗಣೇಶ ಹಬ್ಬ ಆಚರಣೆ ನೋಡ್ಕೊಳ್ಳಿ, ನಮ್ಮದೇ ಆಫೀಸ್ ಮುಂದೆ ನೆಹರು ಮೈದಾನದಲ್ಲಿ ಹಬ್ಬ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಂದಿರ್ತೀರಿ, ನೀವು ಕೂಡ ಎಲ್ಲರೂ ಇದ್ದಿರಿ. ಅದು ಎಷ್ಟೊತ್ತು ತನಕ ನಡೆದಿದೆ, ಸುಮಾರು ರಾತ್ರಿ 2:30 ತನಕ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ಆಚರಣೆ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. The problem is about the extent of sound you use. ನಾವು ಮಾಡ್ತಿರುವಂಥ ಹಬ್ಬ ಏನು ಆಚರಣೆ ಮಾಡ್ಕೊಳ್ತೀವಿ, ಆ ದಿವಸ ಕೂಡ ಯೂಸ್ ಮಾಡಿದ್ರು, ಆ ದಿವಸ ಕೂಡ ಅಲೋ ಮಾಡಿದ್ವಿ. ನಾವು ಏನು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ನಮಗೆ ಸೆಲೆಬ್ರೇಷನ್ ಇದ್ದ ಹಾಗೆ ಇರಬೇಕು, ಬಾಕಿಯವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳಿದ್ದೇವೆ. ಸೊ ನಂಬರ್ 1, ಯಾರೇ ಇರಲಿ ಇನ್ಸೈಡ್ the ಏನಾದರೂ ಬಿಲ್ಡಿಂಗ್ ಒಳಗಡೆ ಮಾಡ್ಕೊಳ್ತೀವಿ, indoor meetings there are no restrictions unless your neighbour complaints against you. Outdoor ನಾವೇನು ಹೇಳಿದ್ದೀವಿ ಪ್ರತಿಯೊಬ್ಬರಿಗೆ ಕೂಡ, ನೀವೇನಾದರೂ ಫಂಕ್ಷನ್ ಮಾಡ್ತಾಯಿದ್ರೆ ಒಂದು ಕಾಂಪೌಂಡಲ್ಲಿ ಅಥವಾ ಗ್ರೌಂಡಲ್ಲಿ, ನಿಮ್ಮ ಗ್ರೌಂಡ್ 50 ಮೀಟ್ರ್ ಇದ್ದರೆ ನಿಮ್ಮ ಸೌಂಡು ಕೂಡ 50 ಮೀಟ್ರ್ ಕೇಳಿಸ್ಬೇಕು. ಅದು 100 ಮೀಟ್ರ್ ಇದ್ದರೆ 100 ಮೀಟ್ರ್ ಕೇಳಿಸ್ಬೇಕು. ನಮ್ಮ ಫಂಕ್ಷನಿಗೆ 100 ಜನ ಬರ್ತಾರೆ, ನನ್ನ ಸೌಂಡು 2000 ಜನಕ್ಕೆ ಕೇಳಿಸ್ಬೇಕು, ಸುತ್ತಾಗೆಲ್ಲ ಸರೌಂಡಿಂಗ್ ಎಲ್ಲ ಇದಾಗಬೇಕು. ಸೊ ನಿಮಗೆ ಈ ಡಿಜೆದವ್ರುಗಳು ಕಂಪ್ಲೇಂಟ್ ಗೊತ್ತಾಗತ್ತೆ ಬಿಟ್ಟು ನಮಗೆ ಹಾಸ್ಪಿಟ್ಲಿಂದ, ಸೀನಿಯರ್ ಸಿಟಿಜನ್ಸಿಂದ, ಸ್ಟೂಡೆಂಟ್ಸಿಂದ ಬರೋ ಕಂಪ್ಲೇಂಟ್ಸ್ ನಿಮಗೆ ಗೊತ್ತಾಗಲ್ಲ. ಇಷ್ಟಕ್ಕೆ ಭಾಳಷ್ಟು ಜನ ನಾವು ಶಾಂತಿ ಸಭೆ ಮಾಡಿದ್ದಾಗ ಹಿರಿಯರೇ ಮಾತಾಡಿದ್ದಾರೆ ಇದರ ಬಗ್ಗೆ, ನಮಗೆ ಬೇಡ ಅಂತ ಹೇಳಿ, ಆವಾಗ ಬೇಡ ಅಂತ ಹೇಳಿ ಈಗ ಮತ್ತೆ ಹೇಗೆ ಬೇಕಾಗತ್ತೆ ನಂಗೆ ಗೊತ್ತಾಗಿಲ್ಲ, ಅದು ಬೇರೆ ವಿಷಯ. ಈ ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನು ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದ್ದು, ಅಷ್ಟೇ ಮಾಡ್ತಾಯಿದ್ದೀವಿ ಒಂದು. ಎರಡನೇದು, ಯಾರಾದರೂ ಎಲ್ಲರೂ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸಿದ್ದಾಗ, ಪ್ರೋಗ್ರಾಮ್ ಇದೆ ಅಂತ ಅನಿಸಿದ್ದಾಗ ಮೈಕ್ ಲೈಸೆನ್ಸ್ ಪರ್ಮಿಷನ್ ಕೊಡಬೇಕಾದವ್ರು ಇನ್ಸ್ಪೆಕ್ಟ್ರ್. ಸೊ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಜಾಗ ನೋಡ್ತಾರೆ, ಆ ಜಾಗಕ್ಕೆ ಎಷ್ಟು ಸೌಂಡ್ ಬೇಕಂತ ಹೇಳಿ ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾದಷ್ಟು ಪರ್ಮಿಷನ್ ಕೊಡ್ತಾರೆ, ಅದರ ಪ್ರಕಾರ ಮಾಡ್ಕೋಬೋದು. ಅದು ವಿತಿನ್ that limit ಇದ್ದರೆ ಓಕೆ, ನೋ ಪ್ರಾಬ್ಲಮ್ಮು. ಇಲ್ಲ ನಾನು ಬೇರೆಯವ್ರಿಗೆ ಡಿಸ್ಟರ್ಬೆನ್ಸ್ ಕೊಡ್ತೀನಿ ಅಂದಾಗ ಆಗ ಸಮಸ್ಯೆ ಆಗುತ್ತೆ ಅಷ್ಟೇ. ಅದು ಯಾವುದೋ ನೀವು ವೀಡಿಯೋ ತೋರಿಸ್ತಾ ಇದ್ರಿ, ಅದು ನಮ್ಮ ಲಿಮಿಟ್ಸಲ್ಲಿ ಎಲ್ಲೂ ಆಗಿಲ್ಲ. ಓಕೆ, ನೀವು ಸಿಟಿ ಎಲ್ಲ ಹುಡುಕಾಡಿ ನೋಡಿ, ಅದೆಲ್ಲೂ ಇಲ್ಲಿ ಆಗಿದ್ದಲ್ಲ, ನಂಬರ್ 1. ಓಕೆ, ಎರಡನೇದು, ನಮ್ಮದು ನೆಹರು ಮೈದಾನದಲ್ಲಿ ಆಗಿದೆ ಹಬ್ಬ ನಡೀತಾ ಇದೆ. ಹಾಂ, ಯಾರು ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ, ಮಾಡ್ಕೋಬೇಕಾದವರು ಎಲ್ಲರೂ ಕೂಡ ಬಂದು ಇಲ್ಲಿ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಎಲ್ಲಿ ನ್ಯೂಸೆನ್ಸ್ ಆಗಬೇಕು ಜಾಸ್ತಿ, ಅವರಷ್ಟು ಮಾತ್ರ ಕೇಳಿದರೆ ಅದು ಆಗೋದಿಲ್ಲಲ್ಲ.
ಯಾರು ಆ್ಯಕ್ಚುಲಿ ಪ್ರೋಗ್ರಾಮ್ ಮಾಡಬೇಕಾದವರು ಬಂದು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ, ಕರೆಕ್ಟಾಗಿ ಮಾಡಬೇಕಾದವರು. ಇಲ್ಲ ಬ್ಲಾಂಕೆಟ್ ಆಗಿ ಎಲ್ಲರಿಗೆ ಕೊಟ್ಟುಬಿಡಿ, it is not possible. There is nothing called ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಸುಮ್ಮನೆ ಕೂತ್ಕೊಳ್ತೀವಿ. ಅದಾಗಿದ್ದಕ್ಕೆ ಎಲ್ಲ ಗಲಾಟೆ ಆಗಿದ್ದು. ಪ್ರತಿಯೊಬ್ಬರು ಏನಾಗಿದೆ ಅಂದರೆ ಶಾಂತಿಯುತವಾಗಿದ್ದಂಥ ಸಮಯ ನೋಡಿಕೊಂಡು ಹಬ್ಬ ಏನೂ ಇಲ್ಲ, ನಾವೇನು ಬೇಕಾದ್ರೂ ಮಾಡ್ತೀವಿ, ಎಲ್ಲ ಹಿಸ್ಟ್ರಿ ಮರೆತು ಬಿಡ್ತೇನೆ, ಬಟ್ ನಾವು ಮರೆಯಲ್ಲಲ್ವಾ. ಸೊ ಪೊಲೀಸರು 3 ತಿಂಗಳ ಹಿಂದೆ ಎಷ್ಟು ಮುಜುಗರ ಅನುಭವಿಸಬೇಕಾಗಿತ್ತು ಎಲ್ಲರಿಗೂ ಗೊತ್ತಿದೆ ಅಲ್ವಾ. ಅದು ಯಾಕಂದರೆ ಇದೇ ರೀತಿ ಬಿಟ್ಟು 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 ಆಗಿದೆ. ಅದೇನದು ನಾವು ಯಾವುದೋ ಕಾರಣ ಹೇಳ್ಕೊಂಡು ಯಾವುದೋ ಮಾಡ್ತೀವಿ. ಹಬ್ಬ ಆಚರಣೆ ಮಾಡಬೇಕಾದ್ರೆ ಹಬ್ಬದ ಆಚರಣೆ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲವು ಮಾಡ್ತಾರೆ ಪ್ರಾಕ್ಟಿಕಲ್ ಆಗಿ. ಅದೇ ಬಿಟ್ಟು ಇಲ್ಲ ಆಗೋದಿಲ್ಲ.